ಪುತ್ತೂರು ಉಪವಿಭಾಗ ಮಟ್ಟದ ಮರಳು ಸಮಿತಿ ಸಭೆಯನ್ನ ಉಪವಿಭಾಗಾಧಿಕಾರಿ ಸೆಲ್ವಾ ವರ್ಗೀಸ್ ಅವರ ಅಧ್ಯಕ್ಷತೆಯಲ್ಲಿ ಸಹಾಯಕ ಆಯುಕ್ತರ ನ್ಯಾಯಾಲಯ ಸಭಾಂಗಣದಲ್ಲಿ ಮಂಗಳವಾರ ನಡೆಸಲಾಯಿತು. ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಕಡಬಾಗಲಲ್ಲಿ ಗುರುತಿಸಲಾಗಿರುವಂತಹ ಮರಳು ಬ್ಲಾಕ್ಗಳ ಮಾಹಿತಿ ಪಡೆದ ಎಸಿ ಅವರು ಸಮರ್ಪಕವಾಗಿರುವ ಬ್ಲಾಕ್ಗಳ ಕುರಿತ ಕಡತವನ್ನ ಡಿಸಿ ಅವರಿಗೆ ವರದಿ ಮಾಡುವುದು ಹಾಗೂ ಸರ್ವೆ ನಂಬರ್ ಸೇರಿದಂತೆ ವ್ಯತ್ಯಾಸಗಳಿರುವ ಬ್ಲಾಕ್ಗಳ ಕಡತವನ್ನ ವಾರದೊಳಗೆ ಸರಿಪಡಿಸಿ ನೀಡುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು. ಪುತ್ತೂರು ತಾಲೂಕಿನಲ್ಲಿ ಉಪ್ಪಿನಂಗಡಿಯ ಸಮೀಪ ನೇತ್ರಾವತಿ ಬಳಿ 6 ಎಕರೆಯಲ್ಲಿ ಮರಳು ಬ್ಲಾಕ್ ಜಾಗ ಗೊತ್ತುಪಡಿಸಿದ್ದು, ಜಲ್ಲಿ ಸಹಿತವಾದ 42,000 ಮೆಟ್ರಿಕ್ ಟನ್ ಮರಳಿದೆ. ಇದರಲ್ಲಿ 25,000 ಮೆಟ್ರಿಕ್ ಟನ್ ಗುಣಮಟ್ಟದ ಮರಳೆಂದು ಅಂದಾಜಿಸಲಾಗಿದೆ. ಮ್ಯಾಪಿಂಗ್ ಹಾಗೂ ಸರ್ವೆ ನಂಬರ್ ವ್ಯತ್ಯಾಸವಿರುವುದರಿಂದ ಅದು ಸರಿಯಾಗಿ ಬಂದ ಬಳಿಕವೇ ಜಿಲ್ಲಾಡಳಿತಕ್ಕೆ ಕಳುಹಿಸಲಾಗುತ್ತದೆ. ಮರಳು ಬ್ಲಾಕ್ ವರ್ಕ್ ಆರ್ಡರ್ ಆದ ಮೇಲೆ ಸರ್ವೆ ನಂಬರ್ ಬದಲಾವಣೆಯಾಗಿದೆ ಎಂಬ ದೂರು ಬರದಂತೆ ಆರಂಭದಲ್ಲೇ ಎಚ್ಚರ ವಹಿಸಬೇಕು ಎಂದು ಸೆಲ್ವಾ ವರ್ಗೀಸ್ ಹೇಳಿದರು. ಸುಳ್ಯ ತಾಲೂಕಿನಲ್ಲಿ 2 ಎಕರೆ ಜಾಗ ಗುರುತಿಸಲಾಗಿದ್ದು, 9,400 ಮೆಟ್ರಿಕ್ ಟನ್ ಮರಳನ್ನ ಅಂದಾಜಿಸಲಾಗಿದೆ. ಆದರೆ ಸುಳ್ಯದ ಏಕೈಕ ಬ್ಲಾಕ್ಗೆ ಅರಣ್ಯ ಇಲಾಖೆಯ ಆಕ್ಷೇಪವಿದ್ದು, ಇದನ್ನು ಮುಂದುವರಿಸಲು ಅಸಾಧ್ಯ ಎಂದು ಚರ್ಚೆಯ ಬಳಿಕ ಸಭೆ ತೀರ್ಮಾನಿಸಿತು. ಇನ್ನು ಕಡಬ ತಾಲೂಕು ವ್ಯಾಪ್ತಿಯಲ್ಲಿ 4 ಜಾಗ ಗುರುತಿಸಿದ್ದು, ಗುಂಡ್ಯಾಹೊಳೆ ಬಳಿ 2.5 ಎಕರೆ, ಪೆರಾಬೆಯಲ್ಲಿ 5 ಹಾಗೂ 6 ಎಕರೆ, ಕುದ್ಮಾರು 2.25 ಎಕರೆ ಜಾಗ ಗುರುತಿಸಲಾಗಿದೆ. ಗುಂಡ್ಯಾ ಬ್ಲಾಕ್ ಜಂಟಿ ಸಮೀಕ್ಷೆ ನಡೆಸಿ ವರದಿ ನೀಡಬೇಕು. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು 4 ಬ್ಲಾಕ್ಗಳಿಗೂ ಭೇಟಿ ನೀಡಿ ವರದಿ ನೀಡುವಂತೆ ಉಪವಿಭಾಗಾಧಿಕಾರಿ ಸೂಚನೆಯನ್ನ ನೀಡಿದರು. ಇನ್ನು ಪುತ್ತೂರು ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ನವೀನ್ ಭಂಡಾರಿ, ಸುಳ್ಯದ ರಾಜಣ್ಣ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಹಸ್ತಾ ಶೆಟ್ಟಿ, ವಲಯ ಅರಣ್ಯಾಧಿಕಾರಿಗಳಾದ Sandhya, Kiran BM, Thyagaraj, RTO Vishwanatha Jila, inspector Johnson D'Souza, Puttur ಪ್ರಭಾರ ತಹಶೀಲ್ದಾರ್ ನಾಗರಾಜ್, ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ, ಕಡಬದ ಪ್ರಭಾಕರ್ ಮತ್ತಿತರರು ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಅಂತ ಕ್ಯಾಲ್ಕುಲೇಷನ್, ಆ ಕ್ಯಾಲ್ಕುಲೇಷನ್ ಶೀಟ್ ಅಟ್ಯಾಚ್ ಮಾಡಿ ಸೈನ್ ಮಾಡಿ. ನಮ್ದು survey number correction 2 days. Puttur sand block ಬೇರೆ ಸ್ಯಾಂಡ್ ತಹಸೀಲ್ದಾರ್ ವರದಿ ಮತ್ತೆ ಫೀಲ್ಡ್ ಮ್ಯಾಪಿಂಗ್ ರಿಪೋರ್ಟ್. ನೋಡಿ, ನೀವು ಕ್ಯಾಲ್ಕುಲೇಟ್ ಮಾಡಿದ, ನೀವೊಂದು ಫಾರ್ಮುಲಾ ಹೇಳಿದ್ದೀರಾ, ಅದು ಒಂದು ಶೀಟಲ್ಲಿ ಇಷ್ಟಿದೆ ಅಂತ ಬರೆದು ಸೈನ್ ಮಾಡಿ ಕೊಡ್ಲಿಕ್ಕೆ what is the difficulty? ಈಗ ನೀವು 42,000 ಅಂತ ಹಾಕಿದ್ದೀರಾ, ನಾವು ಇದು ನೋಡ್ಕೊಂಡು ಸೈನ್ ಮಾಡಬೇಕಾ ಕಮಿಟಿಯಲ್ಲಿ ಕೂತ್ಕೊಂಡು? What is your calculation? What is the basis of your calculation? I need that.
ಆಯ್ತು, ಅದು ವಾಲ್ಯೂಮೆಟ್ರಿಕ್ ನಾವು ಮಾಡಿದ್ದೀವಿ.
Volumetric signed by ಯಾರು? ನೀವು ಜಿಯಾಲಜಿಸ್ಟೇ ಅದು ಮಾಡೋದು ಕ್ಯಾಲ್ಕುಲೇಷನ್. ಬೇರೆ ಯಾವ್ದಾರ ಡಿಪಾರ್ಟ್ಮೆಂಟ್ಸ್ ಇರ್ತಾರ ಅದು ನೋಡ್ಲಿಕ್ಕೆ ಇಲ್ಲ.
ಇಲ್ಲ, ಮಾಡಿದ್ದೆ, ನಾವು ಫೀಲ್ಡ್ ಮಾಡಿದ್ದೀವಿ.
ನೋಡಿ, ಈಗೆಲ್ಲ ಸುಮ್ಮನೆ ಫೀಲ್ಡ್ ಮಾಡಿದ್ರೆ ಸೈನ್ ಮಾಡ್ಲಿಕ್ಕೆ ಎಸಿ ಕುಂತಿಲ್ಲ ಇಲ್ಲಿ, ಹೌದಾ?
ಆಯ್ತು, ಅದು ಮಾಡಿ.
Then what ಪಾಯಿಂಟ್ ಈ ತರ ಮೀಟಿಂಗ್ ಇಡೋ ಉದ್ದೇಶ ಏನು?
ಆಯ್ತು, ಅದು ವಾಲ್ಯೂಮೆಟ್ರಿಕ್
ಅಷ್ಟು ವಾಲ್ಯೂಮ್, ಅಷ್ಟು ಕ್ವಾಂಟಿಟಿಯಲ್ಲಿ ಇದೆ ಅಂತ ನನಗೆ ಗೊತ್ತಾಗ್ಬೇಕಲ್ಲ.
Yes madam.
ಹಾ? ಅದು ಒಂದು ನೋಟ್ ಮಾಡಿ. ಆ ಕ್ಯಾಲ್ಕುಲೇಷನ್ ಕ್ವಾಂಟಿಟಿ ಅಸೆಸ್ ಮಾಡಿದ್ದು ಸೈನ್ಡ್ ಬೈ the geologist. ಇಲ್ಲ, ನೀವು ವರದಿ ಮಾಡುವಾಗ ಒಂದು ರಿಪೋರ್ಟ್ ಮಾಡಿರ್ತೀರಲ್ಲ.
ಬಟ್ ಸರ್ವೆ ನಂಬರ್ ಮತ್ತು ಸ್ಕೆಚ್ಚು ಮತ್ತು ಈ ಮಹಜರ್ ಮಾಡಿ ಎಂಟ್ರಿ ಮಾಡಿ
ಹಾ, ಎಲ್ಲಿ ಇಲ್ಲಿದೆಯಾ? ದಾಖಲೆ ಇದೆ ಇದರಲ್ಲಿ?
ಫೈಲಲ್ಲಿ ಕೊಟ್ಟಿದ್ದಾರೆ.
ತೋರಿಸಿ. ವರ್ಕ್ ಆರ್ಡರ್ ಕೊಟ್ಟಾಗಿದೆ. ವರ್ಕ್ ಆರ್ಡರ್ ಕೊಟ್ಟಿದ ಮೇಲೆ ಸರ್ವೆ ನಂಬರ್ ಚೇಂಜ್ ಆಗಿದೆ ಅಂತ ಯಾರಿಗದು ಬಂದಿದೆ ಅವರು ತಿರುಗಾಡ್ತಾ ಇದ್ದಾರೆ ಮತ್ತೆ. ಸೊ ಅದೆಲ್ಲ ಆಗಬಾರ್ದಂದ್ರೆ ಯಾವ್ಯಾವ ಡಿಪಾರ್ಟ್ಮೆಂಟ್ಸ್ ಏನು ಜವಾಬ್ದಾರಿ ಇದೆ ನೀಟಾಗಿ ಕೊಟ್ಟರೆ ಮುಂದೆ ಅದು ಹೋದ್ಮೇಲೆ ಫೈಲ್ ವಾಪಸ್ ಬರೋದಿಲ್ಲ. That is the only intention. ಇದ್ರದ್ದು ವರದಿ ಇಲ್ಲ ಈಗ, ಅದು ಒಂದು ಬೇಕು. ನೀವೇನೇನು ವರದಿ ಕೊಟ್ಟಿಲ್ಲ ಅಂತ ಹೇಳಿ ನನಗೆ, ಏನೇನು ಮಾಡಿಲ್ಲ ಅಂತ.
ಯಾರು ಏನೇನು
ಇದರಲ್ಲಿ ಯಾರಿದ್ದಾರೆ? ಕ್ಲಿಯರ್ ಒಂದು ವರದಿ ನೀವು ಪರ್ಟಿಕ್ಯುಲರ್ ಐಡೆಂಟಿಫೈ ಮಾಡಿರೋದು ಈ ಸರ್ವೆ ನಂಬರಲ್ಲಿ ಬರುತ್ತೆ ಮತ್ತು ನಿಮ್ದು ಏನೇನಿದೆ ಅದರಲ್ಲಿ ಬರೆಯೋದು ಬರೀ.
Down stream 500 metre ಬಿಟ್ಟಿರ್ತದೆ ಸ್ಯಾಂಡ್.
ಅಪ್ಸ್ಟ್ರೀಮಿಗೆ ಹಾಂ
250 metre, ಡೌನ್ ಸ್ಟ್ರೀಮಿಗೆ 500 ಮೀಟರ್ ಇರ್ತದೆ.
ಆ ಥರ ಇದೆಯಾ?
ಇದೆ ಇದೆ ಮೇಡಮ್, ವಿಸಿಟ್ ಮಾಡಿ.
ಎಲ್ಲಿದೆ ಅದು ಇದರಲ್ಲಿ ಪರ್ಟಿಕ್ಯುಲರ್ ಪಾಯಿಂಟ್? ಯಾವುದು?
Sand 30.
ಇಲ್ಲ, ಬಟ್ ಅದು ಎಲ್ಲಿದೆ? ಅದು ಎಲ್ಲರ ಮೆನ್ಷನ್ ಆಗಿದೆಯಾ? ನೀವು ಹೇಳ್ತಾ ಇರೋದು ಫಾರೆಸ್ಟ್ ಬರುತ್ತಾ? ಐಡೆಂಟಿಫೈ ಮಾಡಿರೋ ಪ್ಲಾಟ್.
ಅಲ್ಲ, ಫಾರೆಸ್ಟ್ ಬರೋದಿಲ್ಲ ಮೇಡಮ್. ಅಲ್ಲಿ ಜಾಯಿಂಟ್ ರಿಜಿಸ್ಟರ್ ಕಚೇರಿಗೆ ಹೋಗಿದ್ದೆ ನಾವು ಕೊಟ್ಟಿದ್ದೆ.
ಹಾಂ,
ಫಾರೆಸ್ಟ್ ಒಳಗೆ ಬರೋದಿಲ್ಲ. ಬಟ್ ಆ ಸರ್ವೆ ನಂಬರು ಡಿವಿಷನಲ್ ಫಾರೆಸ್ಟ್ ಲಿಸ್ಟಲ್ಲಿ ಇದೆ ಅದನ್ನು.
ಇಲ್ಲ, ಹಂಗಂದ್ರೆ ನಮ್ಗೆ ಇದು ಮಾಡ್ಬೋದೇ ಇಲ್ಲ ಅಂತ ನೀವು ಹೇಳ್ಬೇಕು.
ಅಲ್ಲ, ಅದಕ್ಕೆ ಅಲ್ಲಿ ಕೊಟ್ಟಿದ್ದೀವಲ್ಲ ಮೇಡಮ್, ಅಬ್ಜೆಕ್ಷನ್ ಫ್ರಮ್ ಫಾರೆಸ್ಟ್ department.
ಅದೇ ಅಬ್ಜೆಕ್ಷನ್ ಇದೆ ಅಂತ ನಾನು ಕೇಳಿದ್ದು ಫಸ್ಟ್.
ಹೌದು ಹೌದು ಹೌದು.
ಸೊ ಅಬ್ಜೆಕ್ಷನ್ ಇದೆ. ಸೊ ಅಬ್ಜೆಕ್ಷನ್ ಇದ್ರೆ we cannot go ahead. Forest objection ಇದ್ರೆ. ಸೊ ಸುಳ್ಯದ ಏನಿದೆ ಫಾರೆಸ್ಟ್ ಅಬ್ಜೆಕ್ಷನ್ ಇದೆ.
ಫಾರೆಸ್ಟ್ ಅಬ್ಜೆಕ್ಷನ್ ಇದೆ.
ಸೊ ಅದಕ್ಕಾಗಿ ನಾವು ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ.
11
ಆಯ್ತು, ಮಾಹಿತಿ ತಗೊಂಡು ಬರ್ಬೇಕಲ್ಲ.
ತಗೋಬೋದು.
ಹಾ, ಹೇಳಿ ಮತ್ತೆ.
336ರಲ್ಲಿ ಮೇಡಮ್, ಒಂದು A1 2 ಎಕರೆ.
ಎಲ್ಲಿದೆ ನಿಮ್ಮ ಇದು? ಇಲ್ಲ, ಪಂಚಾಯತ್ ಸಿಗ್ನೇಚರ್ is mandatory.
ಕಮಿಟಿಲಿ ಇದ್ದಾರೆ.
Okay, ಕಮಿಟಿಯಲ್ಲಿ ಅಲ್ಲ, ಅದು ಅದೇ 1, 2, 3 ಶ್ರೇಣಿಗೆ ನಮ್ ಬಂದ್ರೆ ಅದು ಪಂಚಾಯತಿಗೆ ಬರೋದು. ಒನ್ಸ್ it is approved, ಅದು ಪಂಚಾಯತಿಗೆ ಕೊಟ್ಟು ಪಂಚಾಯತಿಯಿಂದ ಇದು ಮಾಡ್ಲಾಕ. ಈ ಟೆಂಡರ್ ಮಾಡೋದು ಜಸ್ಟ್ ಈ ಆಕ್ಷನ್ ಮಾಡೋದು 4 and above streams. 4 and above ಅಂದ್ರೆ ಏನು? ನದಿನ, I think major rivers.
Major river, major river.
Okay, ಹಳ್ಳ ಏನು ಬರೋದಿಲ್ಲ.
ಬರೋದಿಲ್ಲ.
ಓಕೆ.
ಅಲ್ಲಿ ನೋಟಿಫಿಕೇಶನ್ ಎಲ್ಲ ಹಾಕಿದ್ವಿ, ಯಾವುದು ಅಬ್ಜೆಕ್ಷನ್ ಬಂದಿಲ್ಲ ಪಂಚಾಯತ್.
P1 ಇಲ್ಲಿ ಗುರುತು ಮಾಡಿದ್ದಾರೆ, ಹೈಲೈಟ್ ಮಾಡಿದ್ ಯಾವುದು? 2 ಎಕರೆ ಎಲ್ಲಿದೆ? ಈ ತರ ತಪ್ಪು ವರದಿ ಯಾಕೆ ಕಳಿಸ್ತಾ ಇದ್ದೀರಾ ಸಮಿತಿಗೆ? ಒಂದು ಸಿಂಪಲ್ ಸ್ಕೆಚ್ ಅಲ್ಲಿರೋ ಸರ್ವೆ ನಂಬರ್ ಸ್ಕೆಚ್ ಅಲ್ಲಿ ಏನಿದೆ ಮತ್ತು ಬರೆಯೋದೇನಿದೆ ಅದೆರಡರಲ್ಲಿ ಡಿಫರೆನ್ಸ್ ಬಂದ್ರೆ ಎಲ್ಲ ಕೆಲಸ ಬಿಟ್ಟು ಬಿಟ್ಟು ನಾನು ಇಲ್ಲಿ ಕೂತ್ಕೊಂಡು ತಪ್ಪು ಹುಡುಕ್ತೀನಿ, ನಿಮಗೆ ನಿಮ್ಮ ಹಂತದಲ್ಲಿ ಹುಡುಕ್ಲಿಕ್ಕೆ ಆಗ್ತಾ ಇಲ್ಲ ಇದೆಲ್ಲ ಯಾಕೆ ಹೇಳಿ ಜಸ್ಟಿಫಿಕೇಶನ್.
P1 ಯಾವುದು P2 ಮಾಡಿಲ್ಲ. ಇದು ಮರಳು ಗುರುತು ಮಾಡಿರೋದು P1 2 ಎಕರೆ ಲ್ಯಾಂಡ್ ಗುರುತು ಮಾಡಿರೋದು.
ನೋಡಿ, ಇಲ್ಲಿ ಮರಳು ಗುರುತು ಮಾಡಿರೋದು P2 ಇದೆಯಾ P1 ಇದೆಯಾ ಹೇಳಿ ಏನಿದೆ ಅಂತ. ಇದು P1 ಕಾಣ್ತಾ ಇದೆ ನಿಮ್ಗೆ?
ಇಲ್ಲ ಇಲ್ಲ, P2 ಅಂತ ಮಾರ್ಕ್ ಮಾಡಿದ್ದಾರೆ. ಇಲ್ಲಿ ಬರೀಲಿಕ್ಕೆ
ಏನ್ ಅಲ್ಲಿ ಬರ್ಲಿಕ್ಕೆ ಏನ್ ತೊಂದರೆ ಆಯ್ತು? ಇನ್ನೊಂದು ಬ್ಲಾಕ್ ಇರೋದು ಕಾಣೋದಿಲ್ವಾ?
ಗುರುತು ಮಾಡಿದ್ದಾರೆ, ಬೆಳಿಗ್ಗೆ ಗುರುತು ಮಾಡಿದ್ದಾರೆ.
ನೋಡಿ, ನೀವು ಏನ್ ಮಾತಾಡ್ತಾ ಇದ್ದೀರಾ ನೋಡಿ. ಈ ತರ ಬರುತ್ತೆ ಇಲ್ಲಿ ವರದಿ ಒಂದೊಂದು. ಈ ತರ ವರದಿ ಬಂದಾದ್ಮೇಲೆ ನಾವೇನ್ ಕಣ್ಣು ಮುಚ್ಕೊಂಡು ಸೈನ್ ಮಾಡ್ಬೇಕಾ ಕೂತ್ಕೊಂಡು? ಐಡೆಂಟಿಫೈ ಮಾಡಿರೋ ಸರ್ವೆ ನಂಬರ್ ಒಂದು, ಸ್ಕೆಚ್ ಅಲ್ಲಿ ತೋರಿಸೋದು ಇನ್ನೊಂದು, ಬರೆಯೋದು ಇನ್ನೊಂದು. ಅರ್ಥ ಆಯ್ತಾ? ಎಲ್ಲ ಕರೆಕ್ಟ್ ಇದ್ರೆ ಇದು ಒಂದು 5 ನಿಮಿಷದ ಕೆಲಸ ಕೂತ್ಕೊಂಡು ಸೈನ್ ಮಾಡೋದು. ಈ ತರ ಮಿಸ್ಟೇಕ್ ಮಾಡ್ಕೊಂಡು ಮ್ಯಾಪ್ ಅಲ್ಲೇ ತೋರಿಸ್ತಾರೆ ಎರಡು ಬೇರೆ ಬೇರೆ ಕಡೆ. ಫೈಲ್ ಉತ್ತರ ಕೊಡಿ ನನಗೆ. ಒಂದು ನೋಟಿಸ್ ಇಶ್ಯೂ ಮಾಡಿ ಸುಳ್ಯ ತಹಸೀಲ್ದಾರ್ಗೆ. RI ಇದ್ದಾರಾ ನಿಮ್ದು? ನಾನು ಕೇಳಿದ್ದಿಷ್ಟೇ, ಇಲ್ಲಿ P2 ಇದೆ, ಇಲ್ಲಿ P1 ಇದೆ, ಯಾಕೆ ಡಿಫ್ರೆನ್ಸ್? ಅದೇ ನೀವು ಎಲ್ಲ ಸೈನ್ ಮಾಡಿದ್ರಲ್ಲ, ನಾನೀಗ ಕೂತ್ಕೊಂಡು ಅಷ್ಟೊಂದು ಫೈಲ್ಸ್ ಅಲ್ಲಿ ನಿಮ್ಮ ಸ್ಕೆಚ್ ನೋಡ್ಬೇಕು.
ಅಂದ್ರೆ ನಿಮಗೆ ಇದ್ದಿದ್ದೇ ಒಂದು ಕೆಲಸ ನೀಟಾಗಿದೆ ನೋಡೋದು. Why it is not done? ನೋಡಿ, ಈ ತರ ತಪ್ಪಾಗಿರೋದಲ್ಲ. ನಾವು ಇಷ್ಟು ಟೈಮ್ ಇಲ್ಲದೆ ಇರುವಾಗ ಒಂದು ಸಮಿತಿಗೆ ಟೈಮ್ ಕೊಟ್ಟಾಗ ಈ ಒಂದೊಂದು ಮಿಸ್ಟೇಕ್ ಇಂದ ಇನ್ನೂ ಒಂದು 3 ತಿಂಗಳು ಮುಂದೆ ಹೋಗುತ್ತದೆ. ನನಗೆ ಎಲ್ಲರೂ AC level ಅಲ್ಲಿ ನಾನ್ CRZ meeting ಆಗ್ತಾ ಇಲ್ಲ, ಮೀಟಿಂಗ್ ಆಗ್ತಾ ಇಲ್ಲ. ಎಷ್ಟು ಸಲ ಮೀಟಿಂಗ್ ಕರೆದಿದ್ದೀನಿ, ಮೀಟಿಂಗ್ ಮಾಡಿದ್ದೀನಿ, ಈ ತರದಿರುತ್ತೆ ಫೈಲ್. ಏನಂತ ಸೈನ್ ಮಾಡ್ಬೇಕು ಕುತ್ಕೊಂಡು ನಾನು? ಮಾಡ್ಲಿಕ್ಕೆ ಎಷ್ಟು ಟೈಮ್ ಬೇಕು ನಿಮ್ಗೆ? ಎಲ್ಲ 2 ಡೇಸ್ ಅಂತ ಈಗ ಹೇಳ್ತೀರಾ?
ನಾಳೆ.
ಇಲ್ಲ, ನೀವು ಮಾಡಿಸ್ಕೊಡ್ತೀರಾ, ಮತ್ತೆ ನಾವು ಒಂದು ಮೀಟಿಂಗ್ ಕರೆದು ಕುತ್ಕೊಂಡು ಮಾಡ್ಲಿಕ್ಕೆ ಆಗುತ್ತಾ ಇಲ್ಲಿ? 1 ತಾಸು 2 ತಾಸು ಕೊಟ್ಟಾಗ ಎಷ್ಟೊಂದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇದೆ, ಎಷ್ಟೊಂದು ಬೇರೆ ಬೇರೆ ಕೆಲಸ ಇದೆ, ಅದ್ರದ್ದು ಏನಾರೇ ಬೆಲೆ ಮಾಡ್ತೀರಾ ನೀವು? ಬೆಲೆ ಕೊಡ್ತೀರಾ ಅದಕ್ಕೆ? ಸರ್ವೆ ನಂಬರ್ದು ಒಂದು ನೋಟ್ ಮಾಡಿ. ಅದು ಬಿಟ್ಟು ನಿಮ್ದು ಶ್ರೇಣಿ ಮತ್ತೆ ಕ್ಯಾಲ್ಕುಲೇಷನ್ ಒಂದು ಅವ್ರದ್ದು ಅಬ್ಜೆಕ್ಷನ್ ಇದೆ. ಸೊ ಈ ಫೈಲ್ ಅಂತೂ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹೋಗ್ಬೋದಾ? ಅದು ಕರೆಕ್ಷನ್ ಮಾಡಿ 2 ದಿನ ಒಳಗಡೆ ಕೊಡ್ತೀನಿ ಅಂತ ತಹಸೀಲ್ದಾರ್ ಹೇಳಿದ್ದಾರೆ. ಅದು ಬಂದ ಮೇಲೆ ಮುಂದೆ ಇಲ್ಲಿಂದ ಹೋಗೋದು. ಎರಡನೇದು ಜಿಯಾಲಜಿ ಡಿಪಾರ್ಟ್ಮೆಂಟ್ ನಮ್ದು ಏನು ಕ್ಯಾಲ್ಕುಲೇಷನ್ ಅಲ್ಲಿ ಇಷ್ಟು ಕ್ವಾಂಟಿಟಿ, ಇಷ್ಟು ಮೆಟ್ರಿಕ್ ಟನ್ಸ್ ಆಫ್ ಸ್ಯಾಂಡ್ ಇದೆ ಅಂತ ಅವರು ಜಂಟಿ ವರದಿಯಲ್ಲಿ ಬರೆದಿರ್ತಾರೆ. ಅದ್ರದ್ದು ಕ್ಯಾಲ್ಕುಲೇಷನ್ ಏನಿದೆ ಅಂತ ನಾನು ಒಂದು ಸೈನ್ಡ್ ಕಾಪಿ ಕೇಳಿದ್ದೀನಿ ಅವರಿಂದ. ಸೊ ಅದು ಅವರು ಒಂದೆರಡು ದಿನ ಒಳಗಡೆ ಕೊಡ್ತಾರೆ. ಮತ್ತೆ ಸ್ಟ್ರೀಮ್ ಆರ್ಡರ್, ಯಾವ ಶ್ರೇಣಿ ಅದು ಬಹಳ ಇಂಪಾರ್ಟೆಂಟ್. Because 4, 5, 4ರಿಂದ ಮೇಲಿರೋದಷ್ಟೇ ನಾವು ಟೆಂಡರ್ ಆಪ್ಷನ್ ಮಾಡ್ತೀವಿ. ಅದಕ್ಕಿಂತ ಕೆಳಗಡೆ ಇರೋದು ಗ್ರಾಮ ಪಂಚಾಯತಿಗೆ ಕೊಡ್ಬೇಕಂತ ಇರೋದು. ಸೊ ಅದಕ್ಕಾಗಿ ಆ ಶ್ರೇಣಿ ಬರೆಯೋದು ವೆರಿ ಇಂಪಾರ್ಟೆಂಟ್. ಅದು ಯಾವ್ದು ಶ್ರೇಣಿ ಅಂತ ಅದು ಕೂಡ ಬರ್ಸ್ಕೊಡ್ಬೇಕು. ಸೊ ಇದೆಲ್ಲ ಮಾಹಿತಿ ಎಲ್ಲರೂ ನಮಗೆ 2 ದಿನದಲ್ಲಿ ಕೊಡ್ತೀನಿ ಅಂತ ತಿಳಿಸಿದ್ದಾರೆ. ಅದಾದ್ಮೇಲೆ ನಾವು ಇಲ್ಲಿಂದ ಮುಂದೆ DC ಆಫೀಸಿಗೆ, DC ಕಮಿಟಿಗೆ ಮೂವ್ ಮಾಡ್ತೀವಿ ಫೈಲ್. ಸೊ ಪುತ್ತೂರ್ದು ಈ ಥರ ಇದೆ. ಓಕೆ, ತಗೊಂಡಿಲ್ಲ ಅಂದ್ರೆ ಏನೂ ಇಲ್ಲ, ನಾನು ಎಲ್ಲರದ್ದು ಜವಾಬ್ದಾರಿ ತಗೋಬೇಕಾ ತಪ್ಪಿಗೆ ಕೂತ್ಕೊಂಡು? ಎಷ್ಟಿದೆ? ಹಾರ್ಡ್ಲಿ 4 ಬ್ಲಾಕ್ಸ್ ಇದೆ ಸ್ಯಾಂಡ್. ನಿಮ್ಗೆ ಎಷ್ಟು ಬರುತ್ತೆ? ಇವ್ರಿಗೆ ಎಷ್ಟು? 4 ಇವರಿಗೆ ಬರೋದಾ? ತಮ್ಮ ಹೆಸರು?
ಗೋಪಾಲ್, ಗೋಪಾಲ್.
ಗೋಪಾಲ್. ಓಕೆ, ತಮ್ಗೆ 4 ಬ್ಲಾಕ್ಸ್ ಬರೋದು.
ಮೇಡಮ್, ಇದರಲ್ಲಿ ಕಡಪ
4 ಬ್ಲಾಕ್ ಎಷ್ಟು ತಿಂಗಳಿಂದ ಇದ್ದಿದೆ ನಿಮ್ಮಲ್ಲಿ? 3 ತಿಂಗಳು. ಒಂದು 4 ಬ್ಲಾಕ್ ಹೋಗಿ ನೋಡ್ಕೊಂಡು ಬರ್ಲಿಕ್ಕೆ ಆಗಿಲ್ಲ ನಿಮ್ಗೆ?
ಮೇಡಮ್, ಸೆಕ್ಷನ್ ಕಳಿಸಿ, ಸೈನ್ ಮಾಡಿದ್ದಾರೆ, ಕ್ಲಿಯರ್ ಮಾಡಿ.
ನನಗೆ ಸೆಕ್ಷನ್ ಆಫೀಸರ್ ಬೇಡ, ನೀವು ಹೇಳಬೇಕು ಅಲ್ಲಿ ದಾರಿ ಇದೆ. ನಾನು ಕೇಳೋದೇನು, ಅಲ್ಲಿ ಸ್ಯಾಂಡ್ ಬ್ಲಾಕಿಗೆ ಹೋಗ್ಲಿಕ್ಕೆ ದಾರಿ ಇದೆಯಾ ಇಲ್ಲ ಅಂತ ಕೇಳ್ತಾ ಇದ್ದೀನಿ ನಿಮಗೆ.
ನಾನು ನಾಳೆ ಬಂದು
ಅದು ನಿಮಗೆ ಕ್ಲಾರಿಟಿ ಇಲ್ಲ. ಮತ್ತೆ then what is the purpose of this meeting? ಈಗ ನಾಳೆ ಅಲ್ಲಿ ಕೊಡ್ತೀರಾ, ದಾರಿ ಇಲ್ಲ ಅಂದ್ರೆ ಏನ್ ಮಾಡಬೇಕು?
ರಿಸರ್ವ್ ಹತ್ರ ಬರ್ತದೆ
The name of the river Gundya Hole ಅಂತ ಹೇಳ್ತಿದ್ದಾರೆ.
ಅದು ಹೆಸರು ಗುಂಡ್ಯ ಹೊಳೆ ಅಂತ.
ಅದು ಫೋರ್ತ್ ಆರ್ಡರ್ ಸ್ಟ್ರೀಮ್ ಅದು. ಆಯ್ತು, ಇದರಲ್ಲಿ ತಾವೇನು ಹೇಳ್ತೀರಾ?
ಸುಬ್ರಹ್ಮಣ್ಯ ರೇಂಜಿದವರು ತಗೊಳ್ಬೇಕು.
ಅದೇ ತಗೊಂಡಿಲ್ಲ ಸುಬ್ರಹ್ಮಣ್ಯಂದು.
ಅದು ನೆಕ್ಸ್ಟ್ ನಮ್ಮ EC ಕಮಿಟಿಗೆ ಬಂದ ಮೇಲೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಲೆಟರ್ ಬರೀತೀವಿ.
ನೋಡಿ, ಜಂಟಿಯಲ್ಲಿ ಫಾರೆಸ್ಟ್ ಒಪಿನಿಯನ್ ಇದೆ, ಇದು ನಿಮ್ ವ್ಯಾಪ್ತಿಗೆ ಬರೋದಿಲ್ವಾ?
ನಮಗೆ ಬರೋದಿಲ್ಲ ಮೇಡಮ್.
ಮತ್ತೆ ನೀವ್ಯಾಕೆ ಸೈನ್ ಮಾಡಿದ್ದೀರಾ?
ಎಲ್ಲ ರೇಂಜಿಗೆ ಫಾರೆಸ್ಟ್ ಮಾಡಿದ್ದಾರೆ.
ಅದೇ RFO signature ಇದೆ, ಅದು ಮಾಡಿರೋರು ಯಾರು?
DRFO ಇದೆ ಮೇಡಮ್. ನಮಗೆ ಫೈಲ್ ಆಫೀಸಿಗೆ ಆ್ಯಕ್ಚುಲಿ ಬಂದಿಲ್ಲ ಮೇಡಮ್. ಅದು ಅವರಲ್ಲಿ ಸ್ಪಾಟಿಗೆ ಕರ್ಕೊಂಡು ಹೋಗಿ ಮಾಡಿಸಿದ್ದಾರೆ.
ಯಾರು?
DRFO ಮಾತ್ರ ಹೋಗಿದ್ದಾರೆ ಮೇಡಮ್.
ಬಟ್ ಅವರು ನಿಮ್ ಪರವಾಗಿ ಹೆಂಗ್ ಸೈನ್ ಮಾಡ್ತಾರೆ ನಿಮ್ಗೆ ಗೊತ್ತಿಲ್ಲದೇನೆ?
ಅದು ಮಾಡಿದ್ದಾರೆ ಮೇಡಮ್. ಅಲ್ಲಿ ಅದರಲ್ಲಿ ಉಪಾರಣ್ಯ ಸಂರಕ್ಷಣಾಧಿಕಾರಿಗಳು ತಗೊಳ್ಬೇಕು ಅಂತ ಹಾಕಿದ್ದಾರೆ. ನಮಗೆ ಮೊನ್ನೆನೇ ಗೊತ್ತಾಯ್ತು ಮೇಡಮ್. ಅದು ನಾವು ನೋಡಿ ಬಂದಾಗ ಸುಬ್ರಹ್ಮಣ್ಯ ರೇಂಜ್, ಹೌದು, ಸುಬ್ರಹ್ಮಣ್ಯ ರೇಂಜ್ಗೆ ಒಪಿನಿಯನ್ ತಗೋಬೇಕು.
ಆಯ್ತು, ತಾವು ಇನ್ನೊಂದ್ಸಲ ನೋಡ್ತೀರಾ? ಇದು ತಮಗ್ ಬರೋದಿಲ್ಲ.
ಇಲ್ಲ.
ಸೊ ಇದಕ್ಕೆ ನಾನು ಏನ್ ಮಾಡ್ಬೇಕು ಈಗ?
ಅಲ್ಲ ಮೇಡಮ್, ಅದರ ಬಗ್ಗೆ
ಬರುತ್ತೆ ಕ್ಲಿಯರ್.
ಹಾ,
ಅದು ನೂಜಿಬಾಳ್ತಿಲ ಗ್ರಾಮ, ಅದು ಪಂಜ ರೇಂಜಿಗೆ ಬರುವಂಥದ್ದು. ಅದು ಸ್ಕೆಚ್ ಮಾಡಿರುವಂಥದ್ದು ಕಂದಾಯ ಇಲಾಖೆಯವರು. ನೀವು ಸ್ಕೆಚ್ ಮಾಡಿರುವಂಥದ್ದು ನೇರವಾಗಿ ಅದು ನೂಜಿಬಾಳ್ತಿಲ ಗ್ರಾಮ. ನೂಜಿಬಾಳ್ತಿಲ ಗ್ರಾಮ ಅದು ಪಂಜ ವಲಯಕ್ಕೆ ಬರ್ತದೆ ಮೇಡಮ್.
ರಿಸರ್ವ್ ಫಾರೆಸ್ಟ್ ಕೂಡ ಅದು ಮುನ್ಸಿಪಾಲ್ಟಿಲ ಸುಬ್ರಹ್ಮಣ್ಯ ರೇಂಜಿಗೆ ಬರ್ತದೆ.
ರಿಸರ್ವ್ ಫಾರೆಸ್ಟ್ ಅದು ಹೊಳೆಯಿಂದ ಆ ಕಡೆ ಬರುವಂಥದ್ದು ಸುಬ್ರಹ್ಮಣ್ಯಕ್ಕೆ, ಆದರೆ ನದಿ ಬರುವುದಿಲ್ಲ.
ಹೌದು, ಅಲ್ಲ, ಮುನ್ಸಿಪಾಲ್ಟಿಲ ಗ್ರಾಮ ಸುಬ್ರಹ್ಮಣ್ಯಕ್ಕೆ ಬರ್ತದೆ, ರಿಸರ್ವ್ ಫಾರೆಸ್ಟ್ ಬರ್ತದೆ.
ಅದು ಹೊಳೆಯಿಂದ ಆ ಕಡೆ ಅಲ್ಲ, ನೂಜಿಬಾಳ್ತಿಲ ಹೊಳೆಯಿಂದ ಆ ಕಡೆ ನೀವು ಹೇಳೋದು ಕೊಣಾಜೆ ಅಂತ.
ಪ್ರೈವೇಟ್ ಲ್ಯಾಂಡ್ ಎಲ್ಲ ನಮಗೆ ಬರ್ತದೆ. ಹೊಳೆ ಅವ್ರಿಗೆ ಬರ್ತದೆ.
ಅಲ್ಲ, ಹೊಳೆದು ಸರ್ಕಾರಿ,
ಎರಡು
ಹೊಳೆ ಸರ್ಕಾರಿ
ಬೇಕು ನೋಡಬೇಕು ಅಂತ ರಿಸರ್ವ್ ಬರ್ತದ.
ಅಲ್ಲ. ಒಮ್ಮೆ ನೀವು ಇರಲಿಲ್ಲ ಮೇಡಮ್, ಅದು ನೀವು ಇವರಿದ್ದದ್ದು
ತಹಸೀಲ್ದಾರ್ ಅವರೇ, ನೀವ್ ಹೇಳ್ತೀರಾ?
ಬರಲ್ಲ ಅಂತ.
ಗಿರೀಶ್.
ಗಿರೀಶ್ ಅವರಿದ್ದದ್ದು RF ಮೊದಲು ಗಿರೀಶ್ ಅವರು ಸರ್ ಇದ್ದದ್ದು. ಇವರು ಬರಲಿಕ್ಕೆ ಮೊದಲು ಅದು ಜಾಯಿಂಟ್ ಸರ್ವೆ ಆಗಿತ್ತು.
ಓಕೆ.
ಆವಾಗ ಅವರು ಫಾರೆಸ್ಟ್ ಅವರು ಬಂದು ಇನ್ಸ್ಟಾಲ್ ಮಾಡಿದಂಥದ್ದು. ಅದರ ನಂತರ ನಾವು RFಗೆ ಮೊನ್ನೆ ಇವರು ಮೇಡಮ್ಗೆ ಗಮನಕ್ಕೆ ತಂದಿದ್ದಾರೆ ಪಾರ್ಟಿಯವರು. ಅದಕ್ಕೆ ಅವರು ಹೇಳಿದರು ಕೊಣಾಜೆ ಆ ಕಡೆ ರಿಸರ್ವ್ ಫಾರೆಸ್ಟ್ ಬರುತ್ತೆ, ಅದು ನದಿ ನಿಜವಾಗ್ಲೂ ಇದೆ. ಇದಕ್ಕೆ ಮೊದಲು ಕೂಡ ಅಲ್ಲಿ 2-3 ಕಡೆಯಲ್ಲಿ ಪಾಯಿಂಟ್ ಆಗಿದೆ, ತೆಗೀತಾ ಇದ್ದಾರೆ ಲೀಗಲ್ ಆಗಿ ಅಲ್ಲಿ ಅದೇ ಅಕ್ಕಪಕ್ಕದಲ್ಲಿ. ಆದ ಕಾರಣ ಅದು ಸರ್ಕಾರಿ ಎಂಬುದು ಗ್ಯಾರಂಟಿ ಇದೆ. ಅದು ಕಂದಾಯ ಇಲಾಖೆಯವರು ಫೈಂಡ್ ಔಟ್ ಮಾಡಿದ್ದಾರೆ.
ನೋಡಿ, ನಮಗೆ ಈಗ ಇವರು ಎಲ್ಲ ಇಲ್ಲಿ ಕುಂತಿರೋ ಆಫೀಸರ್ಸ್ಗೆ ಅವ್ರಿಗೆ ಒಂದೊಂದು ಜವಾಬ್ದಾರಿ ಇದೆ. ಈಗ ಈ ಜಂಟಿಯಲ್ಲಿ ಪರ್ಟಿಕ್ಯುಲರ್ ಐಡೆಂಟಿಫೈ ಮಾಡಿರೋ ಬ್ಲಾಕ್ ಏನಿದೆ, ಫಾರೆಸ್ಟ್ ಒಪಿನಿಯನ್ ಏನಿದೆ ಅಂತ ನನಗೆ ಬರಬೇಕು. ಆ ಪರ್ಟಿಕ್ಯುಲರ್ ಬ್ಲಾಕ್ ಯಾರು ಫಾರೆಸ್ಟ್ ಆಫೀಸರ್ ಇದ್ದಾರೆ, that person has to give an opinion. ಅರ್ಥ ಆಯ್ತಾ? ಈಗ ಅವರು ನಮ್ಗೆ ಬರಲ್ಲ ಅಂತ ಹೇಳುವಾಗ RFO ತಾವು ಯಾವ ರೇಂಜ್?
ಪಂಚಾಯತ್.
ಪಂಜಾಬ್ ರೇಂಜ್ RFO ಇದು ನನಗೆ ಬರಲ್ಲ ಅಂತ ನಾನು ಮುಂದೆ ಇಲ್ಲಿ ಕೂತ್ಕೊಂಡು ಮೀಟಿಂಗ್ ಅಲ್ಲಿ ಹೇಳುವಾಗ ನಾನು ನಿಮಗೆ ಬರುತ್ತೆ ಅಂತ ಹೇಳಲಿಕ್ಕೆ ಆಗ್ತದಾ?
ಅಲ್ಲ
ನನಗೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ಆಯ್ತು, ಮತ್ತೆ ಪರಿಶೀಲನೆ ಮಾಡಿಕೊಂಡು ನನಗೆ ವರದಿ ಕೊಡಿ ಅಂತ ಹೇಳಲಿಕ್ಕೆ ಆಗುತ್ತೆ.
ಮೇಡಮ್, ಹಾಗಾದ್ರೆ ಒಂದು ಪ್ರಶ್ನೆ ಮೇಡಮ್, ಇವರು ಸಹ ಬರಬೇಕು, ಪಂಜ ಇವರು ಸುಬ್ರಹ್ಮಣ್ಯದವರು ಇಬ್ರು ಬರಲಿ, ಆಗ ಯಾರಿಗೆ ಬರ್ತದೆ ಗೊತ್ತಾಗುತ್ತೆ.
ಅದು ತಹಸೀಲ್ದಾರ್ ಹಂತದಲ್ಲಿ ಆಗ್ಬೇಕು.
ಆಲ್ಮೋಸ್ಟ್ ಹೌದೌದು.
ಅದು ಡಿಸ್ಕಷನ್ ಈಗ ಹೇಳ್ತಿದ್ದಾರೆ ಮೇಡಮ್, ನಮ್ಗೆ ಗೊತ್ತಿಲ್ಲ ಅದು.
ತಹಸೀಲ್ದಾರ್ ಅವರು ನೀವು ಕರೆದ್ರೆ ಈ ತರ ಮೀಟಿಂಗ್ ಅಲ್ಲಿ
ಹಾಂ, ಮೀಟಿಂಗ್ ಮಾಡೇ ಮಾಡಿದ್ದೆ ಮೇಡಮ್. ಈಗ ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ ಇದು ಹಾಕಿದೆ.
ಆವಾಗ ನೂಜಿ ಬಾಣ್ತಿಲ್ಲ ಮೇಡಮ್, ಅದು ನೂಜಿ ಬಾಣ್ತಿಲ್ಲ ಆ್ಯಕ್ಚುಲಿ ಅದು ಪಂಜ ರೇಂಜಿಗೆ ಬರುವಂಥದ್ದು. ಅಲ್ಲಿ ಸಮಸ್ಯೆ ಏನಂದ್ರೆ ಹೊಳೆಯಿಂದ ಆ ಕಡೆ ಬರುವಂಥದ್ದು ಪಂಜ ಹೊಳೆ, ಇದು ಸುಬ್ರಹ್ಮಣ್ಯ ಹೊಳೆಗೆ ಬರುವಂಥದ್ದು. ಆ್ಯಕ್ಚುಲಿ ನದಿಯಲ್ಲಿ ಸಮಸ್ಯೆ ಇಲ್ಲ.
ಆಯ್ತು, ಜಾಯಿಂಟ್ ಇದೆಷ್ಟು ದಿನ ಬೇಕು ಜಾಯಿಂಟ್ ಮಾಡ್ಲಿಕ್ಕೆ?
ಅದು
ಜಾಯಿಂಟ್ ಆಗಿ ಇನ್ಸ್ಪೆಕ್ಷನ್ ಮಾಡ್ಬೇಕಾಗುತ್ತಲ್ಲ, ಯಾವ ರೇಂಜಿಗೆ ಬರ್ತದೆ ಅಂತ.
ಎಷ್ಟು ಬೇಕು ಮೇಡಮ್ ಟೈಮ್?
2 ಡೇಸ್ ಮಾಡ್ಕೊಡ್ತೇನೆ ನಿಮ್ಮ ಆನ್ಸರ್.
ಆಯ್ತು, ನಾನು ನಾಳೆಗೆ ನೋಟಿಸ್ ಮಾಡ್ತೇನೆ.
ಇದು ಏನು ಹೆಸರು ಇದ್ರದ್ದು? ನೂಜಿ ಬಂಟಿಲ ಗ್ರಾಮ, ಕಡಬ. ಅದು ಬರೀರಿ ಹೆಸರು. ನೆಕ್ಸ್ಟ್ ನೀಟಾಗಿ ನೆಕ್ಸ್ಟ್ ಪಾಯಿಂಟ್ ಬರೀರಿ, ಅದು ಅಲ್ಲಲ್ಲಿ ಆ್ಯಡ್ ಮಾಡ್ಲಿಕ್ಕೆ ಹೋಗ್ಬೇಡಿ, ನೆಕ್ಸ್ಟ್ ಪಾಯಿಂಟ್ ಬರೀರಿ. ಇದೆ ಮತ್ತೆ RTC ಆಕಾರದಲ್ಲಿ ಸ್ವಲ್ಪ ಮೈನರ್ ಕರೆಕ್ಷನ್ಸ್ ಆಗಬೇಕು. ಸೊ ಅದು ತಹಸೀಲ್ದಾರ್ ಮತ್ತೆ ಇವರು ಜಿಯಾಲಜಿ ಡಿಪಾರ್ಟ್ಮೆಂಟ್ ಒಂದು ವಾರ ಒಳಗಡೆ ಕರೆಕ್ಷನ್ ಮಾಡಿ ಪ್ರಪೋಸಲ್ ತರಿಸ್ಕೊಡ್ತಾರೆ. ಅದು ಕೊಟ್ಟಿದ ಮೇಲೆ then ಮತ್ತೆ ನಾವು ಪ್ರಪೋಸಲ್ ಅವರನ್ನು ಮುಂದೆ ಕಳಿಸ್ತೀವಿ. ಇದು ಒಂದು ಇದರಲ್ಲಿ ಬೇರೆ ಡಿಪಾರ್ಟ್ಮೆಂಟ್ಸ್ ಪಂಚಾಯತ್ ಯಾರಿಗೆ ಬರುತ್ತೆ ನಿಮಗೆ? ಇಳಂತಿಲ ಗ್ರಾಮ ಪಂಚಾಯತ್
NOC ಕೊಟ್ಟಿದ್ದೇವೆ.
NOC ಕೊಟ್ಟಿದ್ದೀರಾ?
ಕೊಟ್ಟಿದ್ದೇವೆ.
ಏನ್ ನೋಡಿ NOC ಕೊಟ್ಟಿದ್ದೀರಾ?
ಅಲ್ಲಿ ಹೋಗಿದ್ದೇವೆ ಮೇಡಮ್.
ಹಾ,
ಮತ್ತೆ ರೋಡ್
ಏನು ವಾಟರ್ ಸ್ಟ್ರಕ್ಚರ್ ಏನಾದ್ರು ಇದೆಯಾ ಅಲ್ಲಿ?
ಇಲ್ಲ ಇಲ್ಲ ಇಲ್ಲ, ಪಂಚಾಯತ್ ರೋಡ್ ಇಲ್ಲ.
ಆಗಿದೆ. ಒಂದು ಫಾರೆಸ್ಟ್ ರೇಂಜ್ ಒಂದು ಜಾಯಿಂಟ್ ಇನ್ಸ್ಪೆಕ್ಷನ್ ಆಗಬೇಕು. ಈಗ ನಾನು ಅಪ್ರೂವ್ ಮಾಡಿರೋ ಮೂರು ಫೈಲ್ಸ್ ಅಲ್ಲಿ ನಿಮ್ಮ ಸರ್ವೆ ಮತ್ತೆ ಬ್ಲೂ ಪ್ರಿಂಟ್ ಅಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ? ನಿಮ್ಮಿಂದ ನನಗೆ ಕ್ಯಾಲ್ಕುಲೇಷನ್ ಮತ್ತೆ ಶ್ರೇಣಿ ಜಂಟಿ ರಿಪೋರ್ಟ್ ಅಲ್ಲಿ ಬರಬೇಕು. ನೆಕ್ಸ್ಟ್.